Hello, welcome back to my channel. ಪುದೀನದು ಪುದೀನ ರೈಸ್ ರಾಯ್ತಾ ಮಾಡೀನಿ ಅದ್ರ ಜೊತೆ ತಿಲ್ಲಕ. ಆಮೇಲೆ ಚುಡುವ ಚುಡುವನು ಮಾಡಿಟ್ಟಿನಿ. ಇಂಥ ಇಷ್ಟನೂ ಪಡ್ತಾರೆ ಕೆಲವೊಬ್ರು, ಡಯಟ್ ಕಾನ್ಷಿಯಸ್ ಭಾಳ ಮಂದಿ ಆಗ್ಯಾರ ಈಗ. ಏನು ಬಟ್ಲ ತರ. ಹ್ಞೂ ಈಗ ಊಟ ಆಯಿತು ಎಲ್ಲರದು. ನಮ್ಮ ಶ್ರೇಯಸ್ ಮಾಡಿರಲಿಲ್ಲ, ಅದಕ್ಕೆ ಮಮ್ಮಿನ ಹಿಡ್ಕೊಂಡು ಊಟ ಮಾಡಿಸಿ ಬರ್ತಾಳೆ. ಮೊಮ್ಮಗ ಎಲ್ಲ ಸ್ವಲ್ಪ ಪ್ರೀತಿ ಜಾಸ್ತಿ, ಮೊಮ್ಮಗಳಿಗಿಂತ ಮೊಮ್ಮಗನ ಮೇಲೆ ಸ್ವಲ್ಪ ಜಾಸ್ತಿ. ಎಲ್ಲ ಕಡೆ ಎಲ್ಲ ಇನ್ನೇನೋ ಬಾಕ್ಸಸ್ ಉಳ್ದೀವಲ್ಲ, ಇಲ್ಲಿ ತೋರಿಸಿದ್ನಲ್ಲ ನಿಮಗೆ. ಸೊ ಅದ್ರದ್ದೆಲ್ಲ ಹೊರಗೆ ತೆಗ್ದೀವಿ ಇವತ್ತು. ಪೂರ್ತಿ ಎಲ್ಲ ಆಲ್ ಕ್ಲಿಯರ್ ಆಯ್ತು ಬಾಕ್ಸಸ್ ಎಲ್ಲ. ಸೊ ಈಗ ಅದ್ರದ್ದು ಸಾಮಾನೆಲ್ಲ ಹೊಂದಿಸಿಡೋದು ಒಂದು ದೊಡ್ಡ ಟೆನ್ಷನ್ ನಂದು. ಕಿಚನ್ನಾಗ ಸ್ವಲ್ಪ ಕಟ್ಲರಿ ಎಲ್ಲ ಜೋಡಿಸ್ಕೊಂಡಿನಿ, ಹೆಂಗೆ ಜೋಡಿಸ್ಕೊಂಡಿನಿ ಅಂಥೇಳಿ ತೋರಿಸ್ತೀನಿ ನಿಮ್ಗೆ. ಅದ್ರದ್ದೊಂದೇ ಮತ್ತು ಈ ಕಡೆಯಿಂದ ಸ್ವಲ್ಪ ಬಾಕಿ ಅದ. ಸೊ ಇದು ಜೋಡಿಸ್ಕೊಂಡಿನಿ, ಹೆಂಗೆ ಜೋಡಿಸ್ಕೊಂಡಿನಿ ಅಂತ ತೋರಿಸ್ತೀನಿ. ಸೊ ಸಿಕ್ಕಾಪಟ್ಟೆ ಅವ ಇದು, ಏನೂ ಅಲ್ಲ, ಇದಿಷ್ಟು ಸ್ಪೇಸ್ ನನಗೆ ಎದಕ್ಕೂ ಆಗಲ್ಲ. ಇದು ಇಷ್ಟೇ ಆಗ್ಯದ ಸಣ್ಣದು, ಬಟ್ ಭಾಳ ಅವ ಸಾಮಾನ. ನೋಡ್ಬೇಕು, ಇನ್ನೂ ಒಂದು ಕಿಚನ್ ಕ್ಯಾಬಿನೆಟ್ ಕೊಡಿಸ್ರಿ ಅಂತ ಹೇಳಕತ್ತೀನಿ ಇವರಿಗೆ. ಕೊಡಿಸ್ತಾರ ಬಿಡ್ತಾರ ಗೊತ್ತಿಲ್ಲ. ಕಿಚನಾಗ ನೋಡ್ರಿ ಇಷ್ಟು ಬಿಸಿಲು ಬರ್ತದ. ಸೊ ಬಿಸಿಲು ನನಗೆ ಮೊದ್ಲಿನ ಮನ್ಯಾಗ ಬಿಸಿಲೇ ಕಾಣ್ಲಾರ್ದಂಗೆ ಆಗಿತ್ತು. ಸೊ ಬಿಸಿಲು ಇರ್ಲಾರ್ದಕ್ಕೆ ಸ್ಕಿನ್ ಪ್ರಾಬ್ಲಮ್ ಭಾಳ ಆಗಿತ್ತು ನನಗೆ. ಸ್ಕಿನ್ ಒಂದೇ ಅಲ್ಲ, ಭಾಳಷ್ಟು ಪ್ರಾಬ್ಲಮ್ ಬರ್ತಾವೆ ಗಾಳಿ ಬಿಸಿಲು ಇಲ್ಲ ಮನ್ಯಾಗ ಅಂತಂದ್ರೆ. ಸೊ ಫಸ್ಟ್ ಈ ಮನೆ ಹಿಡಿಬೇಕಾದ್ರೆ ನಾನು ನೋಡಿದ್ದೆ ಅದೇ, ಗಾಳಿ ಬಿಸಿಲು ಬರ್ತದಿಲ್ಲ ಅಂಥೇಳಿ. ಸೊ ಹಾಗಾಗಿ ನನ್ನ ಮನಸ್ಸಿಗೆ ಖುಷಿ ಆಗಂಗದ ಮನೆ.
ಬಾಯ್ ಬಾಯ್ ಬಾಯ್.
ಏನಾಯ್ತು?
ಏನಿಲ್ಲ, ಆಕಿ ಬರ್ಡೇಗೆ ಸೆಲೆಕ್ಟ್ ಮಾಡಿದ್ಲು,
ಹ್ಞೂ
ಕ್ಯಾನ್ಸಲ್ ಆಯ್ತದು.
ಬರ್ಡೇ ಗಿಫ್ಟ್ ಕ್ಯಾನ್ಸಲಾ?
ಕೆಳಗೆ ಬಿದ್ದಿದ್ದ ಪಿಕಲ್ ಯಾಕಂತ ಹೇಳ್ದೆ ಕೇಳಕ್ಕೆ.
ಏ ಛೀ, ಹಂಗೆಲ್ಲ ಹೇಳ್ಬಾರ್ದು. ಯಾವ ಪಿಕಲ್ ನೆಕ್ಬೇಕು?
पापा उसको फेंकने वाले थे,
ಸುಮ್ಮನೆ ಕಲೆಕ್ಷನ್ ಅದೇನು ಕಲೆ.
ಪಾಪ ಫಿಗ್ನೆ ವಾಲೆ.
ಹಾಂ, ಎಲ್ಲ ಕಚರಾದಲ್ಲಿ ಹೋಗ್ಬಿಡ್ತಿತ್ತದು.
मैंने बचा के रखा।
ಎಷ್ಟು ಮಸ್ತ್ ನೋಡ್ರಿ ಒಂದರ್ಕಿನ ಒಂದು.
ಎದಕ್ಕಮ್ಮ ಸುಮ್ಮನೆ ವೇಸ್ಟ್ ಅವೆಲ್ಲ.
ನನ್ ಬಲ್ಲೂ ಇದೆ.
ಆರ್ಕನೈನ್ ವಿ ಇ ಎಕ್ಸ್ ಸಾರಿ ಕಡಿಮೆ ಅದ.
ಅಪ್ಪ ಇದು ಈಗ ಇಲ್ಲಿ ಇಷ್ಟು ಸಾಮಾನು ನೋಡು, ಇವನ್ನ ಈಗ ತಂದಿಟ್ಟಾರ, ಕಾರ್ ಡಿಕ್ಕಿ ಒಳಗಿತ್ತು.
ಮಮ್ಮಿ ಇನ್ನ ಹಾ
ಸೊ ಇದು ಬೇಕಂತ ಇದು
ಇದ್ರಿಂದ ಒಂದ್ ಕಣ್ಣು ಮಿಸ್ ಆಗಿಲ್ಲಲ್ಲ.
ಇಲ್ಲ, ನಂಗೆ ಗೊತ್ತಿಲ್ಲ ಅದು.
ಹಾ.
ಉಸ್ತಮ್ಮನು ಕಾಣೋ.
ತಗೊಂಡೋಗೋ ಮಕ್ಕಳದ ಅಂತ. ಇಲ್ಲಿ ನೋಡ್ರಿ, ಎಲ್ಲ ಹರಿದು ಹೋಗ್ಯದ, ಇಂತಲ್ಲಿ ಎಲ್ಲ ಹರಿದು ಹೋಗ್ಯದ ಇದು. ಇದು ಬೇಕಂತ ನಮ್ಮ ಯಜಮಾನ್ರು ಇರ್ಲಿ ಇರ್ಲಿ ಮನ್ಯಾಗ ಮಕ್ಕಳು ಆಡ್ತಾರಂತ ಇಟ್ಕೊಂಡಾರ. ಬಾಕಿದೆಲ್ಲಿ ಏನೂ ಆಗಿಲ್ಲ, ಇದು ಇಷ್ಟೇ ಹರಿದು ಹೋಗ್ಯದ.
ಶಿಲ್ಪ,
ಹಾ
ಒಂದ್ ಸೆಕೆಂಡ್ ಏನಿಟ್ಟಿದ್ದೆ ಅಂದ್ರೆ ನಾಳೆಗೆ ಅವ್ರು ಬಂದವ್ರಿಗೆ ಆಗ್ತೈತಿ, ಇದ್ದವ್ರಿಗೆ ಆಗ್ತೈತಿ.
ಊಟ.
ಇನ್ನ ರಾತ್ರಿ ಕರೆದು
ನಮ್ಮ ಮನೇನ ಸಾಮಾನು ಹೆಂಗಾಗ್ಯಾವ ಅಂದ್ರ, ಇಂಥ ಸಾಮಾನು ಇಲ್ಲ ಹೊರಗಿನ ತರಬೇಕು ಅನ್ನಂಗೆ ಇಲ್ಲೇ ಇಲ್ಲ. ಇನ್ನ ಎಷ್ಟು ಜನ, ಇನ್ನ ಇಪ್ಪತ್ತು ಇಪ್ಪತ್ತೈದು ಜನ ಐವತ್ತು ಜನ ಬಂದ್ರು ಮ್ಯಾನೇಜ್ ಮಾಡೋಷ್ಟು ಸಾಮಾನು.
ಕೆಚಪ್ ಇಲ್ಲ.
ಕೆಚಪ್ ಹಾಕಿಲ್ಲ ಅದ ನೋಡು, ಕಣ್ ತೆಗೆದು ನೋಡು.
ಎಲ್ಲಿದೆ ಮಮ್ಮಿ?
ಹ್ಮ್ ಏನು ಇಲ್ಲ ಅಂತ ಹೇಳ ಹೇಳಕತ್ತೀನಲ್ಲ, ಇಲ್ಲ ಅನ್ನಂಗಿಲ್ಲ ಅಂತೇಳಿ ಅದಕ್ಕೆ ಅದು ಹುಡುಕಿ ಅದು ಕೇಳಕತ್ತಾನವ.
ನನ್ನ ಬಾಟಲ್ ಎಲ್ಲದು?
ಸೊ ನಾ ಹಂಗೆ ಹೇಳಿದ್ದು ದಿನಸಿ ಅಲ್ಲ, ದಿನಸಿ ತಿಂಗಳಿಗೆ ಎಷ್ಟು ಬೇಕೋ ಅಷ್ಟೇ ತಂದಿರ್ತೀನಿ. ಬಟ್ ಸಾಮಾನು ಹೇಳತ್ತೀನಿ ಈಗ, ಕಿಚನ್ ಐಟಮ್ಸ್ ಆಗಲಿ ಬಾಕಿ ಬ್ಲ್ಯಾಂಕೆಟ್ಸ್ ಅದೆಲ್ಲ ಹೇ ಅದು ಹಿಡ್ಕೊಂಡು ಹೇಳ್ದ. ಬಟ್ ಅವನಿಗೆ ಅವನಿಗೆ ಬೇರೆ ಕೆಲಸ ಇರ್ತದೆ.
ಸುಭಾಷ್ ಕೋರಿ ಪೊಲೀಸ್ ಪಾಟ್.
ಕೊಡೋ ಫುಲ್ ಮಾಡ್ಕೊಂಡಿರ್ತಾರ ಅವ್ರು. ಲೇಟಾಗಿ ಸ್ವಲ್ಪ ಲೇಟ್ ಆಗ್ಯದ ನಂದು ಅವ್ರು ಹೇಳಿದ್ಕಿನ ಅದಕ್ಕಂತ ಬರೀ ಸಿಟ್ಟಿಗೆ ಬರೋ ನಿಂತಾರ. ಈಗ ಹೋಗಿ ಬರ್ತೀವಿ ಹೊರಗೆ ಮೊದಲು. ಮೊನ್ನೆ ಸಮೃದ್ಧಿದು ಪಿ ಟಿ ಎಮ್ ಇತ್ತು, ನಮ್ಗೆ ಯಾವುದೋ ರೀಸನ್ನಿಂದ ಹೋಗೋಕ್ಕಾಗಲಿಲ್ಲ, ಬ ಭಾಳ ಕೆಲಸ ಇತ್ತು ಮನ್ಯಾಗ. ಸೊ ಹಾಗಾಗಿ ಇವತ್ತು ಹೊಂಟೀವಿ. ಸ್ವಲ್ಪ ಸ್ಕೂಲಿಗೆ ಹೋಗಿ ಆಮೇಲೆ ಸ್ವಲ್ಪ ಬೇರೆ ಕಡೆನೂ ಕೆಲಸ ಅದ ಎಲ್ಲ ಮುಗಿಸ್ಕೊಂಡು ಬರ್ಬೇಕಂಥೇಳಿ ತಯಾರಾಗೀವಿ. ಸೊ ಬೈಕ್ ಬಂದಾಗ ಬೈಕ್ ಮೇಲೆ ಹೊಂಟೀವಿ, ಕಾರ್ ತೊಗೊಂಡು ಹೊಂಟಿಲ್ಲ ಇವತ್ತ. ಕೀ ಹಂಗೆ ಬಿಟ್ಟು ಹೋಗೋದ್ರಿ.
ನೀವು ಇದ್ದಲ್ಲಿ ಇಲ್ಲೇ
ನಾ ಬಂದಿದ್ದೆ ಅಂದ್ರೆ ಹಿಂದೆ
ಯಾಕೆ ಬರ್ತೀರಿ?
ಯಾಕೆ ಬರ್ತಿದ್ದೆ ಅಂದ್ರೆ ಬಿಟ್ಟಕ್ಕೆ ಹೇಳಲಾರ್ದ ಕೇಳಾರ್ದ ಹಂಗೆ ಹೋಗ್ಬಿಡೋದು ಪೂರಾ ಹಂಗೆ. ಗುಡಿ ಬಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹಣ್ಣು ಈಗ ತೊಗೋಬೇಕಂತ ಬಂದಿದ್ದ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇವ. ಆಮೇಲೆ ಇನ್ನೂ ಹಣ್ಣಾಗಿಲ್ಲ ಅವು ಮೇನ್ ಅಂದ್ರೆ. ತುಂಬ ಹೊತ್ತಾಯ್ತು ಅಂದೋಣ ಅಮ್ಮಮ್ಮ ಅಲ್ಲಿಂತ ಎಷ್ಟೊತ್ತು ವೇಟ್ ಮಾಡ್ಯಾಳ ಅಂತ ಆಟೋನೇ ಸಿಕ್ಕಿಲ್ಲ ಅಂತ. ಕಡೆ ಈಗ ಸಿಕ್ತಾ ಬಾ,
ಭಾಳ ಹೈರಾಣ ರೀ.
ಅದಕ್ಕೆ ಹೇಳ್ತೀನಿ ನಿಂಗೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಬಂದೀವಿ ಮನೆಗೆ. ಭಾಳಷ್ಟು ಕೆಲಸ ಇತ್ತು, ಒಂದೊಂದು ಆಯಿತು ಒಂದೊಂದು ಆಗಲೇ ಇಲ್ಲ. ಸೊ ಹಾಗೆ ನಂದು ವಾಯ್ಸ್ ಬರಲೇ ಆಗ್ಯದ ಇವತ್ತು, ಯಾಕಂದ್ರೆ ಮನೆ ಕ್ಲೀನಿಂಗ್ ನೋಡಿರಲ್ಲ, ಗೊತ್ತಲ್ಲ ನಿಮಗೆ ಫಸ್ಟ್ vlog ನೋಡಿದವ್ರಿಗೆ. ಸೊ ಶಿಫ್ಟ್ ಆಗಿರೋದ್ರಿಂದ ಮನೆ ಎಲ್ಲ ಸೆಟ್ ಮಾಡೋದು ಇಲ್ಲಿ ಮಾಡೋದ್ರಿಂದ ಅದು ಡಸ್ಟ್ ಎಲ್ಲ ಹಿಡ್ಕೊಂಡು ನೆಗಡಿಯಾಗಿ ನನಗೆ ಮಾತಾಡೋಕ್ಕೆ ಧ್ವನಿನೇ ಬರಲಾಗ್ಯದ ಒಟ್ಟ.
ಹುಷಾರಿಲ್ಲ ಇವತ್ತು ಸ್ವಲ್ಪ, ಅಂದ್ರೂ ಕೆಲಸಗಳಂತೂ ಮಾಡಲೇಬೇಕು. ಹೊರ ಕೆಲಸ ಇತ್ತು, ಹೋಗಿ ಬಂದೀವಿ ನಾನು ನಮ್ಮ ಯಜಮಾನ್ರು. ಇನ್ನೂ ಒಂದು ತೋರಿಸ್ಬೇಕಿತ್ತು ನಿಮಗೆ. ಇದು ನಮ್ಮ ಅಮ್ಮಂದು ಗೋಧಿ ಸರ ಅಂತಾರೆ ಇದಕ್ಕೆ. ಟ್ರೆಡಿಷ್ನಲ್ ಜ್ಯುವೆಲ್ರಿ ಅಂದ್ರೆ ನಮ್ಮ ಅಮ್ಮಗೂ ಭಾಳ ಇಷ್ಟ, ನನಗೂ ಭಾಳ ಇಷ್ಟ. ಸೊ ಈಗ ಬೇರೆ ಬೇರೆ ಥರ ಬಂದಾವೆಲ್ಲ, ಅವು ಏನಾಗ್ತಾವ ಒಂದು ಸರ್ಟನ್ ಟೈಮ್ ಆದ್ಮೇಲೆ ಅದು ಫ್ಯಾಷನ್ ಹೊಂಟೋಗ್ಬಿಡ್ತದೆ, ಅದು ಇರಲ್ಲ ಫ್ಯಾಷನ್ನ. ಸೊ ಇವು ಅಂದ್ರೆ ಏನಾಗ್ತದ, ನಾವು ಲೈಫ್ ಟೈಮ್ ನಡೀತಾವೆ, ಎವರ್ ಗ್ರೀನ್ ಅಂತಾರಲ್ಲ, ಎವರ್ ಗ್ರೀನ್ ಡಿಸೈನ್ ಇವೆಲ್ಲ. ಸೊ ಹಾಗಾಗಿ ನನಗೆ ಭಾಳ ಇಷ್ಟ ಇದು. ಸೊ ನಿಮಗೆ ಹೆಂಗೆ ಅನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಲೈಟ್ ವೇಟ gold ಇಷ್ಟಪಡೋರಿಗಂತೂ ಬಂಪರ್ ಅಂತ ಹೇಳ್ಬೋದು, ಯಾಕಂದ್ರೆ ಭಾಳ ಕಡಿಮೆ ಇದ್ರಾಗ ಆಗ್ತದೆ. ಯಾರಿಗೆ ಇಷ್ಟ ಆಯ್ತಂತ ಕಾಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಹೇಳ್ತೀನಿ ಎಷ್ಟು ಗ್ರಾಮ್ನಾಗ ಆಗ್ಯದ ಅಂತೇಳಿ. ಸೊ ಇದು ಒಳಗಿಡೋಕ್ಕಿಂತ ಮುಂಚೆ ನಿಮ್ಮ ಜೊತೆ ಶೇರ್ ಮಾಡ್ಬೇಕನ್ನಿಸ್ತು. ಸೊ ಹಾಗಾಗಿ ಒಳಗಂದ್ರೆ ಮನೇಲಿ ಯಾವುದೂ ಇಟ್ಕೊಳ್ಳಲ್ಲ ನಾವು. ಸೊ ಎಲ್ಲ ಲಾಕರ್ಗೆ ಕಳಿಸ್ಬೇಕು. ಅದಕ್ಕೆ ಅದಕ್ಕಂತ ತಂದಾಳಮ್ಮ. ಸೊ ಅದಕ್ಕಿಂತ ಮೊದಲು ತೋರಿಸ್ಬೇಕಂತ ಅದಕ್ಕೆ ತೋರಿಸ್ದೆ ಅಷ್ಟೇ.
ಬಂಗಾರದ ತೊಟ್ಟಿಲಿಗೆ ಗಿರಿಜಾದ ಉಂಗಾರ, ಬಂಗಾರದ ತೊಟ್ಟಿಲಿಗೆ ಗಿರಿಜಾದ ಉಂಗಾರ, ಶೃಂಗಾರದ ಶ್ರೀ ಬಸವಗ ಚಂದಾಗಿ ತೂಗಿರೆ ಜೋ, ಶೃಂಗಾರದ ಶ್ರೀ ಬಸವ ಚಂದಾಗಿ ತೂಗಿರೆ ಜೋ ಜೋ.
ಎಲ್ಲ ಒಳಗೆ
ಕುಂಚಿಗಿ ಕೂಲಾಯಿ ಗೊಂಚರದ ಬಿಡಿ ಮುತ್ತ, ಕುಂಚಿಗಿ ಕೂಲಾಯಿ ಗೊಂಚರದ ಬಿಡಿ ಮುತ್ತ, ಶೃಂಗಾರದ ಶ್ರೀ ಬಸವ ಚಂದಾಗಿ ಕಟ್ಟಿರೆ ಜೋ ಜೋ. Shreyas, thank you.
Thank you.
ಚಾಚಿ ದಿನ ಯಾರಿದ್ದೀನಿ ಮತ್ತ ಚಾಚಿ ಅಂತಿ ಅಮ್ಮ ಚಾಚಿ.
ಅಮ್ಮ ಚಾಚಿ.
ಅಮ್ಮ ಚಾಚಿ,
ಓ.
ಏ
ಅಪ್ಪ ಚಾಚು.
काका
ಏನ್ ತಿಂದಿದ್ನಿ? ಒಂದ್ ಅದು ಜೋಜೋ ಲಾಲಿ ಹಾಡ ಹಾಡು ಅಮ್ಮಮ್ಮ ತೋರ್ಸು
ಹ್ಮ್.
ಮುಂದ.
हाँ सर, बोलिए।
ಅಲ್ಲಿ ಹೋಗು. ಹಾ.
बोल.
ಬೋಲ್.
बोलिए बोलिए सर, बोलिए।
ಚಪಾತಿ ಮಾಡ್ಲಾಕತ್ತೀನಿ. ಹೊರಗೆ ಹೋಗಿದ್ದ, ಸಾಯಂಕಾಲ ಬಂದೀನಿ. ಬೇರೆ ಏನೋ ಪ್ರೋಗ್ರಾಮ್ ಇತ್ತು, ಬಟ್ ಲೇಟ್ ಆಗಿರೋದ್ರಿಂದ ಎಲ್ಲ ಕ್ಯಾನ್ಸಲ್ ಆಯಿತು. ಸೊ ಮತ್ತೆಲ್ಲ ಅಡುಗೆ ಮಾಡ್ಲಾಕತ್ತೀನಿ. ಇಲ್ಲಿ ತೋರಿಸು. ಸಾಂಬಾರು ಮಾಡೀನಿ, ಬೇಳೆ ಸಾರು, ಇದು ಅನ್ನ. ಚಪಾತಿ ಮಾಡಿದ್ಮೇಲೆ ಊಟ ಮಾಡಬೇಕು. ರಾತ್ರಿ ಟೈಮ್ ಇತ್ತಂದ್ರೆ ಏನಾರ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಬೇಕು ಅನ್ಕೊಂಡಿನಿ. ಬಟ್ ನೋಡೋಣ ಏನಾಗ್ತದೆ ಅಂತೇಳಿ, ಏನಾಗ್ತದೆ ತೋರಿಸ್ತೀನಿ ನಿಮಗೆ.